മനസ്സിലിറയ്ക്കുക കണ്ണ കരുണാ മുരളീധാര ഗോകുലമണിയും മണിയും നീയേ, ഗോപികാഹൃതി നിലവും നീയേ, വൃന്ദാരണ്യ പൂക്കളിൽ നിറവും മണവും മധുവും നീയേ. കാളിയമർദ്ദക ഞങ്ങളുടെ കൺകളിൽ അമൃതെഴുതൂ നിൻ മിഴിയാൽ കരുണാ മുരളീധാര. ധർമാധർമ്മരണങ്ങളിൽ ഞങ്ങളുടെ കൺമിഴി തെളിയാൻ നീയേ. നിത്യനിരാമയ ശങ്കുലി പോലെ ഒഴുകാവൂ നിൻ സ്മരണ കരുണാ മുരളീധാര. മനസ്സിനെ
ಈ ಪವಿತ್ರವಾದ ಕ್ಷೇತ್ರವೇ ನಮ್ಮ ಮಂಗಳ ಹಾಗೂ ಅಪರ ಕರ್ಮಗಳಿಗೆ ಪವಿತ್ರ ತಾಣ. ಕರಾಸುರನೆಂಬ ದೈತ್ಯನಿಂದ ಈ ಶಿವಲಿಂಗವೆಂಬುದು ಸ್ಥಾಪಿಸಲ್ಪಟ್ಟಿತು ಎಂಬುದು ನಮ್ಮ ಹಿರಿಯರ ಚಿಂತನೆಯಲ್ಲಿ ಕಂಡುಬಂದಂಥದ್ದು. ಅದರ ಶಿವಲಿಂಗದ ಎತ್ತರ ಮತ್ತು ಅದರ ಆಯತವನ್ನು ನೋಡಿದರೆ ಸಾಮಾನ್ಯ ಮನುಷ್ಯನಿಂದ ಅದು ಸ್ಥಾಪಿಸಲ್ಪಡಲಿಕ್ಕೆ ಆಗಲಿಕ್ಕಿಲ್ಲ ಎಂಬುದು ವೇದ್ಯ. ಸುಮಾರು 30 ವರ್ಷಗಳ ಹಿಂದೆ ಇದು ಮುಳ್ಳಿನ ಸಾರಿ ಮುಳಿಹುಲ್ಲಿನಿಂದ ಕೂಡಿದ ದೇವಸ್ಥಾನವಾಗಿತ್ತು. ಆ ವೇಳೆಯಲ್ಲಿ ನಮ್ಮ ತಂತ್ರಿಗಳವರು ಇಲ್ಲಿ ಎಲ್ಲ ಕ್ರಿಕೆಟ್ ಆಡಲಿಕ್ಕೆ ಬರ್ತಾ ಇದ್ರು. ಆ ವೇಳೆಯಲ್ಲಿ ಅದರ ಗರ್ಭಗುಡಿಯ ಸೋಪಾನದ ಮಧ್ಯಭಾಗ ಅರ್ಚಕರ ಪಾದಸ್ಪರ್ಶದಿಂದ ಸವೆದು ಹೋಗಿತ್ತು. ಅದು ಎಷ್ಟು ವರ್ಷದ ಹಿಂದಿನ ಕ್ಷೇತ್ರ ಎಂಬುದಕ್ಕೆ ನಿದರ್ಶನವಾಗಿತ್ತು. ಹಾಗೆ ಮಿಂಚಿಪದವು ಎಂಬುದಕ್ಕೆ ನಮ್ಮ ಅಷ್ಟಮಂಗಲ ಚಿಂತನೆಯಲ್ಲಿ ಬಂದ ಪ್ರಕಾರ ಮುಚುಕುಂದ ಮಹಾಮುನಿಯು ಇಲ್ಲಿ ತಪಸ್ಸುಗೈದ ಎಂಬ ಪವಿತ್ರ ಸ್ಥಳ ಎಂಬುದು ಚಿಂತನೆಯಲ್ಲಿ ಕಂಡುಬಂತು. ಆದ್ದರಿಂದ ಅದು ಮುಚುಕುಂದ ಎಂಬುದು ಕಾಲಾನಂತರದಿಂದ ಅದು ಮಿಂಚಿಪದವು ಆಗಿರಬಹುದು ಎಂಬುದು ನಮ್ಮ ಊಹೆ. ಹಾಗೆ ನೆನ್ನೆಂಬರಂಬ ಎಂಬುದನ್ನು ಮಲಯಾಳಿ ಭಾಷೆಯಲ್ಲಿ ಕರೆಯುತ್ತಾರೆ. ಇದು ಕಡಲಿನಿಂದ ಎಷ್ಟು ಎತ್ತರದಲ್ಲಿ, ಅಂದರೆ ನೆನ್ನೆಂದರೆ ಎದೆ, ಮನುಷ್ಯ ದೇಹದ ಎದೆಯ ಎತ್ತರಕ್ಕೆ ನಿಂತಿರುವಂತಹ ಪ್ರದೇಶ ಅಂತ ಎಂಬುದು ನನ್ನ ಪ್ರಕಾರ ನಮ್ಮ ಹಿರಿಯರು ಹೇಳಿಕೊಂಡು ಬಂದಿರು. ಆದ್ದರಿಂದ ಅದು ನೆಂಜಿಂ ಪರಂಬ ಅಂದರೆ ನೆಂಜೋಳ ಎತ್ತರ ಉಯರ ಉಳ್ಳ ಒಂದು ದೇವ ಬಯಲು ಪ್ರದೇಶ ಎಂಬುದು ನಮಗೆ ಗೊತ್ತಿರುವಂತಹ ಐತಿಹ್ಯ. ಇದರ ಪೂರ್ವ ದಿಕ್ಕಿನಲ್ಲಿ ಜಗನ್ಮಾತೆಯಾದ ಶ್ರೀ ಕಾವೇರಿಯಮ್ಮೆ ಗುಹೆಯ ಮೂಲಕ ಪ್ರವಹಿಸುತ್ತದೆ. ತಲಕಾವೇರಿಯ ಬ್ರಹ್ಮಗಿರಿಯಲ್ಲಿ ಹರಿಯುವಂಥ ಪವಿತ್ರವಾದ ಕಾವೇರಿಯಮ್ಮ ಹೇಗೆ ಪ್ರಸಿದ್ಧಳೋ ಹಾಗೆ ಕುಂಬಳ ಸೀಮೆಯ ಪ್ರಸಿದ್ಧ ಕಾವೇರಿಯಮ್ಮ ಎಂಬುದು ಈ ಕ್ಷೇತ್ರದ ಒಂದು ಮಹಿಮೆ. ಇಲ್ಲಿ ತುಲಾ ಸಂಕ್ರಮಣದ ಅಂದು ಹಾಗೂ ಆ ತಿಂಗಳ ಒಂದು ತಿಂಗಳ ಕಾಲ ಹಾಗೂ ಯುಗಾದಿ ಅಂದರೆ ವಿಷುವ ದಿವಸ, ಸೌರಮಾನ ಯುಗಾದಿ ದಿವಸ ಇಲ್ಲಿ ಭಕ್ತರು ಬಂದು ಅಲ್ಲಿ ಮಿಂದು ಶುಚಿರ್ಭೂತರಾಗಿ ದೇವರ ದರ್ಶನವನ್ನು ಪಡೆಯುತ್ತಾರೆ. ಆ ತೀರ್ಥ ಪ್ರಸಾದವೇ ಜನರ ಚರ್ಮ ರೋಗಕ್ಕೆ ರಾಮಬಾಣ ಅಂತ ತಿಳಿದು ಬಂದಿದೆ. ಅದಕ್ಕೆ ಹಲವು ದೃಷ್ಟಾಂತಗಳು ಸಿಕ್ಕಿವೆ. ಆ ಪವಿತ್ರ ಕ್ಷೇತ್ರದ ಪುಷ್ಕರಣಿಯಲ್ಲಿ ದೊರೆಯುವಂತಹ ಪವಿತ್ರ ತೀರ್ಥದಿಂದಲೇ ಶ್ರೀ ಜಗದೀಶ್ವರನಿಗೆ ನಿತ್ಯ ಅಭಿಷೇಕ ಹಾಗೂ ಆ ನೈವೇದ್ಯವನ್ನು ಅದರಿಂದಲೇ ಮಾಡಿ ಸಮರ್ಪಣೆ ಮಾಡುತ್ತಾರೆ. ಹಾಗೆ ಇಲ್ಲಿ ದೊರೆಯುವಂತಹ ಆ ಪುರುಷರತ್ನ ಎಂಬ ಅಮೃತ ಸದೃಶವಾದಂತಹ ಒಂದು ಸಸಿಯಿಂದ ಇಲ್ಲಿ ಕೆಲವರು ಅದನ್ನು ಹೊತ್ತುಕೊಂಡು ಹೋಗಿ ತೆಕೊಂಡು ಹೋಗಿ ಔಷಧಿಯ ರೂಪದಲ್ಲಿ ತೆಗೆದುಕೊಳ್ಳುತ್ತಾರೆ. ಹಾಗೆ ಆ ಸಿಂಹ ಮಾಸದಲ್ಲಿ ಇಲ್ಲಿ ಹುಟ್ಟಿ ಬೆಳೆಯುವಂತಹ ಕೃಷ್ಣ ಪುಷ್ಪವು ಮೇಘ ಶ್ಯಾಮನಂತೆ ಕಂಗೊಳಿಸುತ್ತದೆ. ಹಾಗೆ ದೀಪಾವಳಿಯ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಶ್ವೇತವರ್ಣದಿಂದ ಕೂಡಿದಂತಹ ಒಂದು ಪಾರೆ ಹೂವು ಸಿಗ್ತದೆ ನಮಗೆ, ಅದು ಎಂದೂ ಬಾಡುವುದಿಲ್ಲ. ಹಾಗೆ ಇಲ್ಲಿ ಆ ದೀಪಾವಳಿ ಹಾಗೂ ಇದರ ಸಮಯದಲ್ಲಿ ದೊರೆಯುವಂತಹ ಒಂದು ಪಾರೆ ಮುಳ್ಳು ಸಹ ಔಷಧಿ ರೂಪದಲ್ಲಿ ಸ್ವೀಕಾರ ಮಾಡುತ್ತಾರೆ. ಕಾವೇರಿಯಮ್ಮನ ಕೆಲಸ ಈಗಾಗಲೇ ಸುಮಾರು 12 ಲಕ್ಷ ವಹಿಸಿ ಪುಷ್ಕರಣಿಯ ಮುಕ್ಕಾಲಂಶ ಕೆಲಸ ಈಗಾಗಲೇ ಮುಗಿದಿದೆ. ಹಾಗೆ ಪುಷ್ಕರಣಿಯ ಇನ್ನೂ ಕೆಲಸವು ಬಾಕಿ ಇದೆ. 1994ರಲ್ಲಿ ಬ್ರಹ್ಮೈಕ್ಯರಾದಂತಹ ಶ್ರೀ ಶ್ರೀ ಎಡನೀರು ಕೇಶವಾನಂದ ಭಾರತಿ ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಕೀರ್ತಿಶೇಷ ಶ್ರೀ ಸುಬ್ರಾಯ ತಂತ್ರಿಗಳವರ ಆಚಾರ್ಯತ್ವದಲ್ಲಿ ಬೇವಿಂಜೆ ಕಕ್ಕಿಲಾಯ ಮನಿತನದವರ ಮುಂದಾಳತ್ವದಲ್ಲಿ ಹಾಗೂ ಊರ ಪರವೂರ ಭಕ್ತರ ಸಹಕಾರದಿಂದ ಬ್ರಹ್ಮಕಲಶ ನಡೆಯಿತು ಬಹಳ ವಿಜೃಂಭಣೆಯಿಂದ. ಹಾಗೆ ಆ ವೇಳೆಯಲ್ಲಿ ಶ್ರೀ ಪಾದಂಗಳವರು ರಚಿಸಿ ನಿರ್ದೇಶಿಸಿದಂತಹ ಸತ್ಯಮೇವ ಜಯತೆ ಎಂಬ ಪೌರಾಣಿಕ ಕಥೆಯ ನಾಟಕವನ್ನು ಇಲ್ಲಿ ಆಡಿ ತೋರಿಸಲಾಗಿತ್ತು. ಹಾಗೆ ಇಲ್ಲಿ ಎಂ.ಎನ್. ಮಣಿಯಾಣಿ ಹಾಗೂ ಬಾಲಗೋಪಾಲ ಮಣಿಯಾಣಿ ಹಾಗೂ ತೀರ್ಥರೂಪರಾದ ನನ್ನ ತಂದೆಯವರು ಹಾಗೂ ಊರ ಪರವೂರ ಮಹನೀಯರ ಸೇವೆಯ ಸಹಕಾರದೊಂದಿಗೆ ಇಲ್ಲಿ ಬ್ರಹ್ಮಕಲಶ ಬಹಳ ವಿಜೃಂಭಣೆಯಿಂದ ನಡೆಯಿತು. ಕಾಲಾನಂತರದ ಕಾಲದ ಅನಂತರದಲ್ಲಿ ದೇವಸ್ಥಾನವು ಜೀರ್ಣಾವಸ್ಥೆಗೆ ತಲುಪಿದ್ದು, ಇದನ್ನು ಜೀರ್ಣೋದ್ಧಾರ ಮಾಡಬೇಕೆಂಬ ಸದುದ್ದೇಶದಿಂದ ಶ್ರೀ ಬೇವಿಂಜೆ ಕಕ್ಕೆಲಾಯ ಇವರ ಆಶೀರ್ವಾದ, ಸಮ್ಮತಿ ಹಾಗೂ ಕುಂಟಾರು ತಂತ್ರಿಗಳವರ ಮಾರ್ಗದರ್ಶನದಲ್ಲಿ ಹಾಗೂ ಶ್ರೀ ಸಚ್ಚಿದಾನಂದ ಭಾರತಿ ಇವರ ಮುಂದಾಳತ್ವದಲ್ಲಿ ಇದನ್ನು ಪುನರ್ ನವೀಕರಣಗೊಳಿಸಬೇಕೆಂಬ ಸದುದ್ದೇಶದಿಂದ ಭಗವಂತನ ನಡೆ ಭಕ್ತನ ನಡೆ ಭಗವಂತನ ಎಡೆಗೆ ಎಂಬ ಘೋಷವಾಕ್ಯದಿಂದ ನಾವು ಈ ಕಾರ್ಯವನ್ನು ಮುಂದುವರಿಸಲಿಕ್ಕೆ ಇಚ್ಛೆ ಪಟ್ಟಿದ್ದೇವೆ. ಇವತ್ತಿನ ಈ ಶುಭ ವೇಳೆಯಲ್ಲಿ ಅದರ ಅಂಗವಾಗಿ ನಾವು ವಿಜ್ಞಾಪನಾ ಪತ್ರವನ್ನು ಬಿಡುಗಡೆಗೊಳಿಸಿದ್ದೇವೆ ಹಾಗೂ ನಿಧಿ ಸಮರ್ಪಣೆಯಂತಹ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಸೇರಿರುವಂತಹ ಈಗ ತಾನೇ ನನ್ನ ಆತ್ಮೀಯರು, ಅಣ್ಣನೂ ಆದಂತಹ ವಕೀಲ ಮಿತ್ರರಾದ ಅಶೋಕನ್ ಕಾಸರಗೋಡು ಹಾಗೂ ನನ್ನ ಬಹಳ ಮಿತ್ರರಾದಂಥ
ಜ್ಯೋತಿ ನಮೋಸ್ತುತೆ.
दीपमूले स्थितो ब्रह्मा दीपमध्ये जनार्दनः दीपाग्रे शङ्करप्रोक्तो प्रभाज्योतिर्नमोऽस्तु ते। शुभं करोतु कल्याणम् आरोग्यं गुणसम्पदः शत्रुबुद्धिर्विनाशाय दीपं ज्योतिर्नमोऽस्तु ते। श्रद्धां मेधां यशः प्रज्ञां विद्या बुद्धिं श्रियं बलम् आयुष्यं तेज आरोग्यं देहि मे परमेश्वरः।
ಎಲ್ಲ ಜನ ಸಮಸ್ತರು ಸೇರಿಕೊಂಡು ಆ ಐಕ್ಯ ಮತ್ತು ಒಗ್ಗಟ್ಟು.
ಕಾಷಾಯ ಗಂಡ ಮಾತನ್ನ ರಚಿಸುವ ಸುಬುದ್ಧಿ ಬಂದಂತೆ. ಅದೇ ರೀತಿ.